ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯ
ಪೂರ್ವಿ ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೆಂಟರ ಟಿಪ್ಪು ನಗರ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶದ ಜನರ ಸಮಸ್ಯೆಗಳ ಕುರಿತು ನಗರಸಭೆ ಪೌರಾಯುಕ್ತ ಚಲಪತಿ ರವರಲ್ಲಿ ಕೇಳಲು ಹೋದರೆ, ನೀನ್ಯಾರು ಕೇಳೋಕೆ ಎಂದು ಅವಾಚ್ಯ ಶಬ್ದಗಳಿಂದ ಬೈದು, ನನ್ನನ್ನು ಕಚೇರಿಯಿಂದ ಆಚೆ ಹೋಗಿ ಎಂದು ಏಕವಚನದಲ್ಲಿ ಬೈದಿರುವುದಲ್ಲದೆ, ಜಾಸ್ತಿ ಮಾತಾಡಿದರೆ ಅಟ್ರಾಸಿಟಿ ಕೇಸು ದಾಖಲಿಸುತ್ತೇನೆಂದು ಬೆದರಿಸುತ್ತಾರೆಂದು ಟಿಪ್ಪು ನಗರದ ಮಾಜಿ ನಗರಸಭಾ ಸದಸ್ಯ ಹಾಗೂ ಹಾಲಿ ನಗರಸಭೆ ಸದಸ್ಯ ಸುಲ್ತಾನರವರ ಪತಿ ಅಲ್ಲಾ ಬಕಾಶ್ ರವರು ಆರೋಪಿಸಿದ್ದಾರೆ. ಚಿಂತಾಮಣಿ ನಗರಸಭೆ ಆವರಣದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟಿಪ್ಪು ನಗರಕ್ಕೆ ನನ್ನ ಪತ್ನಿ ರೂಬಿಯಾ ಸುಲ್ತಾನ ನಗರಸಭೆ ಸದಸ್ಯೆಯಾಗಿದ್ದು, ತಾನು ಕೂಡ ಮಾಜಿ ನಗರಸಭಾ ಸದಸ್ಯನಾಗಿದ್ದಾರೆ. ಸುಮಾರು ಎರಡು ವರ್ಷಗಳಿಂದ ನಗರಸಭೆಯಿಂದ ನಮ್ಮ ವಾರ್ಡ್ನಲ್ಲಿ ಕೆಲಸ ಕಾರ್ಯಗಳು ಮಾಡುವ ಸಮಯದಲ್ಲಿ ನನ್ನ ಹೆಂಡತಿಯ ಗಮನಕ್ಕೆ ತಾರದೆ ಹಾಗೂ ನಗರಸಭೆ ಸದಸ್ಯ ಎಂಬ ಸೌಜನ್ಯಕ್ಕೂ ಕರೆಯದೆ ಇಷ್ಟಾನುಸಾರ ಕೆಲಸಗಳನ್ನು ಮಾಡುತ್ತಾ ನಮ್ಮನ್ನು ಕಡೆಗಣನೆ ಮಾಡುತ್ತಿದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಹದಿನೆಂಟನೇ ವಾರ್ಡಿನ ನನ್ನ ಹೆಂಡತಿ ಸದಸ್ಯೆಯಾಗಿದ್ದರೂ ಗೌರವ ನೀಡದ ರೀತಿಯಲ್ಲಿ ನಗರಸಭೆ ಪೌರಾಯುಕ್ತರು ವರ್ತಿಸುತ್ತಿದ್ದಾರೆ ಎಂದು ಅಲ್ಲಾ ಬಕಾಶ್ ಪೌರಾಯುಕ್ತರ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ವಾರ್ಡ್ನಲ್ಲಿ ಅನೇಕ ಸಮಸ್ಯೆಗಳಿದ್ದು, ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಸ್ವಚ್ಛತೆ ಈ ಬಗ್ಗೆ ಕೇಳಲು ಹೋದರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಟ್ರಾಸಿಟಿ ಕೇಸು ಹಾಕಿಸುತ್ತೇನೆ ಅಂತ ಬೆದರಿಸುತ್ತಾರೆ. ನಮ್ಮ ವಾರ್ಡ್ನ ನಗರಸಭೆ ಸದಸ್ಯೆಯ ಪತಿಯಾದ ನಾನು ನನಗೆ ಈ ರೀತಿ ಮಾತಾಡಿದ್ರೆ ಬೇರೆ ಸಾಮಾನ್ಯ ಜನರಿಗೆ ಇವರು ಇನ್ಯಾವ ರೀತಿಯಲ್ಲಿ ಮಾತಾಡುತ್ತಾರೋ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ನಗರಸಭಾ ಸದಸ್ಯರಾದ ದೇವಡಂ ಶಂಕರ್, ರುಬಿಯಾ ಸುಲ್ತಾನ, ಗೌಸ್ ಪಾಷಾ, ಅಲ್ಲು ಕೃಷ್ಣ, ಚಾಂದ್ ಪಾಷಾ, ಮುಖಂಡರಾದ ಜೆ ಕೆ ಮಧು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಗರದಲ್ಲಿ ಎರಡೂವರೆ ವರ್ಷದಿಂದ ಯಾವುದೋ ಒಂದು ಕೆಲಸ ಆಗಲಿ ನಗರಸಭೆಯಲ್ಲಿ ನಮಗೆ ಏನಕ್ಕೂ ಲೆಕ್ಕಕ್ಕೆ ಮಾಡೋದಿಲ್ಲ. ಗ್ರ್ಯಾಂಟ್ಸ್ ಆಗಲಿ ಇನ್ನೊಂದಾಗಲಿ ಏನನ್ನ ಬಂದರೆ ಒಂದು ಎಸ್ಟಿಮೇಟಿಗೆ ಬರ್ತಾರೆ ಅಧಿಕಾರಿಗಳು, ಅದಕ್ಕೆ ಕೂಡ ನಮಗೆ ಕರೆಯಲ್ಲ. ಒಂದು ಈಜುಡಿದಾಗಲಿ.
ಇವು ಮೊನ್ನೆಗೆ ಮೊನ್ನೆ ಪೈಪ್ಲೈನ್ ಹಾಕಿದ್ರು. ಆ ಪೈಪ್ಲೈನ್ಗೂ ನಮಗೂ ಕರೆದಿಲ್ಲ, ನನಗೆ ಗೊತ್ತಿಲ್ಲ. ಪೈಪ್ಲೈನ್ ಹಾಕ್ಬಿಟ್ಟಿದ್ದಾರೆ ಒಂದು ಐನೂರು ಮೀಟ್ರಷ್ಟು. ಇರೋ ಪೈಪ್ಲೈನ್ಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಏ ಹತ್ತು ದಿನ ಆಯಿತು ಅದು. ಇವರು ಅರ್ಧ ಗಂಟೆದಲ್ಲಿ ಪೈಪ್ಲೈನ್ ಏನೋ ಮುಚ್ಚಿಬಿಟ್ಟು ಹೊರಟೋಗ್ಬಿಟ್ರು. ಅದು ಹತ್ತು ದಿನದಿಂದ ರೆಡಿ ಮಾಡ್ತಾ ಇದ್ದೀವಿ ಆ ಮಟನ್ ಅಂಗಡಿಗಳ ಹತ್ರ. ಆ ಪೈಪ್ಲೈನ್ ಮಾತ್ರ ಸರಿ ಆಗ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಪೈಪ್ಲೈನ್ ಅದು. ಇಲ್ಲಿ ಇಂಜಿನಿಯರ್ಗೆ ಫೋನ್ ಮಾಡಿದೆ, ಏನಪ್ಪ ಇಲ್ಲಿ ಹಾಕ್ಬಿಟ್ಟಿದ್ದಾರೆ, ನಮ್ಮ ಗಮನಕ್ಕೂ ಬಂದಿಲ್ಲ, ವಾಲ್ಯೂಮೆನ್ಗೂ ಹೇಳಿಲ್ಲ, ಪೈಪ್ಗಳೆಲ್ಲ ಹೊಡೆದೋಗ್ಬಿಟ್ಟಿದೆ ಅಂದರೆ ಅಂದರೆ ಅಣ್ಣ ನನಗೂ ಗೊತ್ತಿಲ್ಲ ಅಣ್ಣ ಅವ್ರು ಆಗ್ತಾ ಇರೋದು. ಇವ್ರಿಗೆ ಗೊತ್ತಿಲ್ಲ ಅಂದರೆ ಇನ್ನೆಷ್ಟು ಮಾತ್ರ ಇರೋ ಜವಾಬ್ದಾರಿ ಇದೆ ಅವ್ರಿಗೆ, ನಗರಸಭೆ ಜವಾಬ್ದಾರಿ ಎಷ್ಟು ಅವ್ರ ಹತ್ರ ತಗೊತಾ ಇದ್ದಾರೆ. ಹಾಗಾದರೆ ಎಲ್ಲಿಂದನೋ ಬಂದವನು ಇಷ್ಟು ದರ್ಬಾರ್ ನಡೆಸ್ಬೇಕಂದ್ರೆ ಇವ್ರು ಎಷ್ಟು ಮಿಕ್ತಾ ಇರಬೇಕು. ಅದೊಂದಾಯ್ತು. ಮೊನ್ನೆ ನಾವು ಹಕ್ಕುಪತ್ರಗಳು ಹಿಂದಿನ ಶಾಸಕರಿದ್ದಾಗ ಹಕ್ಕುಪತ್ರಗಳು ಕೊಟ್ಟಿದ್ವಿ. ಆ ಹಕ್ಕುಪತ್ರ ಎಲ್ಲ ಕೊಡೋದಕ್ಕೂ ಈ ಸೊತ್ತುಗಳು ಇವಾಗ ಆಗ್ತಾ ಇದೆ. ಅದು ನಮ್ಮ ಗಮನಕ್ಕೆ ತಗೊಂಡು ಬರ್ದಿರಾ ಯಾರೋ ಬೇರೆ ಕೈಯಲ್ಲಿ ಏರಿಯಾದಲ್ಲಿ ನಮ್ಮ ಜೊತೆಯಲ್ಲೇ ಇದ್ದಿದ್ದು ನಮ್ಮ ಮಿತ್ರರು ನಮ್ಮ ಹುಡುಗರ ಕೈಯಲ್ಲೇ ಇವರು ಮಾಡಿಸ್ತಾ ಇದ್ದಾರೆ. ಕಮಿಷನರನ್ನು ಮಿನಿಸ್ಟರ್ ಇಬ್ಬರು ಸೇರಿ ಮಾಡಿಸ್ತಾ ಇದ್ದಾರೆ ಅವ್ರ ಹುಡುಗರ ಕೈಯಲ್ಲಿ. ನಾನು ಹೇಳಿದೆ, ಇವಾಗ ಅವ್ರಿಗೆ ಮಾತಾಡಿ ಪ್ರಯೋಜನ ಇಲ್ಲ, ನಾನು ಮಾತಾಡಬೇಕಾಗಿರೋದು ಇವ್ರಿಗೆ, ಇಲ್ಲಾಂದರೆ ಅಧಿಕಾರಿಗಳು ಮಾಡಬೇಕು, ಇಲ್ಲ ಅಂದರೆ ಇವ್ರು ಮಾ ಮಾಡಬೇಕು. ಕೌನ್ಸಿಲರ್ಸು ನಾವು ಜೊತೆಯಲ್ಲಿದ್ದು ಮಾತು ಮಾಡಬೇಕು. ನಾವಿಬ್ಬರು ಮಾಡಲಿಲ್ಲ ಅಂದರೆ ಇನ್ನು ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ನಾನು ಹೋಗಿ ಮಾತಾಡೋದು. ನಾವು ನಾವು ಕಿತ್ತಾಡ್ಕೊಂಡು ಊರು ಚೆನ್ನಾಗಿದೆ, ತಣ್ಣಗಿದೆ, ಆರಾಮಾಗಿ ಯಾವುದು ಗಲಾಟೆಗಳು ಇನ್ನೊಂದು ಇನ್ನೊಂದು ಯಾವುದೂ ಇಲ್ಲ. ನಾವು ಮಾತಾಡಬೇಕಾಗಿದ್ರೆ ಇವಾಗ ನಾವು ನಾವು ಕಿತ್ತಾಡ್ಕೊಂಡ್ರೆ ಇದನ್ನ ಮಜಾ ನೋಡೋದು. ಇವಾಗ ಎಲ್ಲ ಜಾತಿಗಳಿಗೂ ಸಪ್ರೇಟ್ ಸಪ್ರೇಟ್ ಮಾಡಾಯ್ತು. ಇವಾಗ ನಮ್ಮ ಜಾತಿಗೆ ಇಟ್ಟಿದ್ದಾರೆ. ಇವಾಗ ನಾವು ನಾವು ಕಿತ್ತಾಡ್ಕೊಂಡು ನಾವು ಸತ್ತಿದ್ರೆ ಪಾಪ ಇವ್ರಿಗೂ ಒಳ್ಳೇದು. ನಾ ಯಾಕಂದ್ರೆ ಇಪ್ಪತ್ತು ವರ್ಷ ನಾವು ಅಲ್ಲಿದ್ದೀವಿ, ಆತನ ಹೆಂಗೆ ಆತನ ಬುದ್ಧಿ ಏನೋ, ಆತನ ಕೆಟ್ಟ ಬುದ್ಧಿ ಏನೋ ಎಲ್ಲ ನೋಡಿದ್ದೀವಿ ನಾವು. ನಮ್ಮ ಜೊತೆಯಲ್ಲಿ ಇದು ಒಂದೇ ಸಲ ಅಲ್ಲ, ಎರಡು ಮೂರು ಸಲ ಹಿಂಗೆ ಅವ್ರ ಕೈಯಲ್ಲೇ ಮಾಡಿಸ್ತಾ ಇದ್ದಾರೆ. ಇನ್ನೇನೋ ಗಲಾಟೆಗಳಾಗಿ ಇನ್ನೊಂದಾದ್ರೆ ಇನ್ನೊಂದಾದರೆ ಯಾರಿಗಾಗೋದದು? ಅದು ಬಂದ್ಬಿಟ್ಟು ಕಮಿಷನರ್ಗೆ ಹೇಳೋಣ ಅಂತ ಬಂದ್ವಿ. ನೋಡಪ್ಪ ಹಿಂಗೆ ಮಾಡಿಸ್ತಾ ಇದೆಯಾ, ಇದು ತಪ್ಪು. ಅಧಿಕಾರಿಗಳು ಬಂದು, ಏ ನೀನು ಯಾರು ಹೇಳಕ್ಕೆ, ಗೆಟ್ ಔಟ್, ನೀನು ಯಾರು? ಈ ಥರ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅವನು ಏನೇನೋ ಬೈದಿದ್ದಾನೆ. ಈಗ ನಮ್ಮ ಮುಸ್ಲಿಮ್ಸ್ಗೆ ಒಂದು ಪರ್ಸೆಂಟ್ ಮರ್ಯಾದೆ ಇಲ್ಲ ಇಲ್ಲಿ, ಪರ್ಸೆಂಟು ಮರ್ಯಾದೆ ಇಲ್ಲ ಈ ವಾರ್ಡಲ್ಲಿ. ಇವಾಗ ಅವರು ಮಾಡ್ತಾರೆ, ಅವರು ಎಲ್ಲ ರಿಕಾರ್ಡ್ಸ್ ಎಲ್ಲ ಕಲೆಕ್ಟ್ ಮಾಡಿ ಮಾಡ್ತಾ ಇದ್ದಾರೆ. ನಾವು ಯಾಕಂದ್ರೆ ಅವ್ರಿಗೆ ಮಾತಾಡೋದು ಬೇಡ, ಪಾಪ ಅವ್ರು ಅವರು ನಮ್ಮ ಜೊತೆಯಲ್ಲೇ ಇದ್ದವ್ರೆ, ಅವ್ರಿಗೆ ಮಾತಾಡಿ ಏನು ಪ್ರಯೋಜನ? ಅದೇ ಇವ್ರಿಗೆ ಮಾತಾಡೋಣ ಅಂತ ಬಂದೆ. ಬಂದುಬಿಟ್ಟಿದ್ದೆ, ಇವರು ಹೊಡಿಯೋಕ್ಕೆ ಬರ್ತಾ ಇದ್ದಾರೆ, ಗಲಾಟೆನೇ ಮಾಡೋಕ್ಕೆ ಬರ್ತಾ ಇದ್ದಾರೆ, ನೀನು ಯಾರು, ನೀನು ಹೆಂಗೆ, ನೀನು ಆಚೆ ಹೋಗು ಅಂತ ಇವರೆಲ್ಲ ಹೇಳ್ತಾ ಇದ್ದಾರೆ.
ಇವಾಗ ಈತಂದು ಒಂದು ಕಡೆ ಇದ್ದರೆ, ಇವಾಗ ವಾರ್ಡಲ್ಲಿ ಅವ್ರಿಗೆ ಏನಾರ ನಾನು ಮಾತಾಡಿ ಏನನ್ನ ಹೆಚ್ಚು ಕಡಿಮೆ ಆದರೆ, ಅಕಸ್ಮಾತ್ ಏನನ್ನ ಕಿತ್ತಾಡ್ಕೊಂಡು ಏನನ್ನ ನಾವು ಇದು ಮಾಡಿದ್ರೆ, ಆತನಿಗೆ ನಮ್ಮ ಜಾತಿ ಜಾತಿಗೆ ಇಕ್ಕಕ್ಕೆ ಭಾಳ ಇಷ್ಟ ಪಾಪ ಆತನಿಗೆ. ಈ ಜಾತಿ ಜಾತಿಗಳದ್ದು ಇದೇ ಆಗೋಗ್ಬಿಟ್ಟಿದೆ. ಇನ್ನೂ ಎರಡು ಮೂರು ಸಲ ಆ ಥರ ನಮ್ಮ ಮೇಲೆ ಆಗಿದೆ. ಇವಾಗ ಮತ್ತೆ ಮಾಡಬೇಕು, ಏನನ್ನ ಒಂದು ಇದು ಮಾಡಬೇಕಂತ ಅವ್ರದ್ದು ಪ್ರಯತ್ನ. ಅಲ್ಲಿ ಬಂದರೆ ಹಂಗೆ, ಇಲ್ಲಿ ಬಂದು ಏನನ್ನ ಮಾತಾಡಿದ್ರೆ ಇದನ್ನ ಅಟ್ರಾಸಿಟಿ ಅದು ಇದು ಅಂತ ಕಮಿಷನರ್ ಹೇಳ್ತಾನೆ, ಇಲ್ಲೇನು ಮಾತಾಡಂಗಿಲ್ಲ. ಯಾವ ಥರ ನಡ್ಕೊಂಡು ಹೋಗ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಒಂದು ಕೌನ್ಸಿಲರ್ಸ್ ಇದೆ ಹಂಗಿದ್ರೆ ಬೇರೆ ಮಾಮೂಲಿ ಪಬ್ಲಿಕ್ದು ಏನು, ಯಾವ ಥರ ಮಾಮೂಲಿ ಪಬ್ಲಿಕ್ಗೆ ನಾವು ಇದು ಮಾಡಬೇಕು? ಇವಾಗ ನಮ್ಮ ಜೊತೆಯಲ್ಲಿ ಇದ್ದವ್ರಿಗೆ ಎತ್ ಕಟ್ಟಿದ್ರು, ನಿನ್ಗೆ ಬಿ ಫಾರ್ಮ್ ಕೊಡ್ತೀನಪ್ಪ ಅಂತ. ಆತನಿಗೆ ಎತ್ ಕಟ್ಟಿದ್ದೆ ಪಾಪ. ಇವಾಗ ಆತನಿಗೂ ಮುಗ್ಸೋಕ್ಕೆ ಇನ್ನೊಬ್ಬನ ರೆಡಿ ಮಾಡಿದ್ದಾರೆ. ಅದು ಯಾರು, ಇಮ್ರಾನ್, ಪೇಪರ್ ಇಮ್ರಾನ್ ಅಂತ. ಅವು ಏ ಎಲ್ಲ ಕೆಲಸ ಮಾಡ್ತಾನಂತ. ಅವನಿಗೆ ಎತ್ ಕಟ್ಟಿದ್ದಾರೆ. ಇವಾಗ ಅವನು ಇದು ಮಾಡ್ತಾ ಇದ್ದಾನೆ. ನಾವು ಹೇಳೋದೇನಂದ್ರೆ, ನೀವು ಯಾರಿಗನ್ನ ಎತ್ ಕಟ್ಕೊಳ್ಳಪ್ಪ, ಯಾರಿಗೆ ಒಂದು ಮಾತು ಕೊಟ್ಟಿರ್ತೀಯ ಅವ್ರಿಗೊಂದು ಹಿಂದೆ ಮಾತು ಕೊಟ್ಟಿರೋರ್ಗೆ ಅಂತವ್ರಿಗೆ ಅವ್ರು ಫಸ್ಟ್ ಅವ್ರು ಬಿ ಫಾರ್ಮ್ ಕೊಡಿ, ಮತ್ತೆ ನೀವು ಇಮ್ರಾನ್ಗೆ ಇನ್ನೊಬ್ರಿಗೆ ಕೊಡೋ ಏನೋ ನಿಮ್ಮ ಬಾಧೆ ನೀವು ಬೀಳ್ಕೊಳ್ಳಿ, ಅದು ಅದು ನಿಮ್ಮ ಬ ಇದು ಎಲ್ಲ ತಗೊಂಡು ಬಂದು ನಮ್ಮ ಮೇಲೆ ನೀವು ಇದು ಮಾಡಿದ್ರೆ ಇದು ಸರಿ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಪತ್ರಗಳು ಕೊಟ್ವಿ, ಅದು ಇನ್ನೂರ ಎಪ್ಪತ್ತು ಹಕ್ಕುಪತ್ರಗಳು ನಾವು ಏರಿಯಾಗೆ ಹಿಂದಿನ ಮಾಜಿ ಶಾಸಕ ಇದ್ದಾಗ ಕೊಡಿಸಿದ್ವಿ. ಆವಾಗ ಕೊಡ್ಸೋವಾಗ ಕೂಡ ಇವ್ರು ಫುಲ್ ಆಪೋಸಿಟ್ ಮಾಡಿದ್ರು. ನಾವು ಅವ್ರ ಪಾರ್ಟಿಯಲ್ಲೇ ಇದ್ವಿ ಆವಾಗ. ಇದ್ರೇನು ನಾನು ಜನಗಳಿಗೆ ಒಳ್ಳೇದಾಗಿರಲಿ ಅಂತ ಇವಾಗ ನಾನು ಹಕ್ಕುಪತ್ರಗಳು ಮಾಡಿಸ್ಕೊಟ್ಟೆ. ಮಾಡಿಸ್ಕೊಟ್ಮೇಲೆ ನನ್ನ ಮೇಲೆ ಎಷ್ಟೆಷ್ಟೋ ಇದು ಬಂದು ಇವಾಗ ಇವರೇ ಅದಕ್ಕೆ ಇದು ಮಾಡ್ತಾ ಇದ್ದಾರೆ. ಇನ್ನೊಂದೇನೆಂದರೆ, ಈಗ ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಸಾರ್ಗೆ ಹಿಂದಿನ ಸಲ ಅವ್ರ ಹಕ್ಕುಪತ್ರಗಳು ಕೊಟ್ಟಿದ್ದಕ್ಕೋಸ್ಕರ ಇವಾಗ ಈ ಸೊತ್ತುಗಳು ಆಗ್ತಾ ಇರೋದಕ್ಕೋಸ್ಕರ, ಅವ್ರ ಹಕ್ಕುಪತ್ರಗಳು ಮಾಡಿ ಕೊಟ್ಟಿದ್ದಕ್ಕೋಸ್ಕರನೇ ಈ ಸೊತ್ತು ಆಗ್ತಾ ಇರೋದು. ಅದರಿಂದ ಅವ್ರಿಗೆ ಹೃದಯ ಪೂರ್ತಿಯಾಗಿ ನಾವೆಲ್ಲರೂ ಜನ ಚಿಂತಾಮಣಿ ಜನತೆಯಿಂದ ಅವ್ರಿಗೆ ಶುಭ ಆಗಲಿ ಅಂತ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ.
Purvi Suitings and Shirtings, Padmavathi building, Bengaluru circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ Purvi Suitings and Shirtings, Padmavathi building, Bengaluru circle, Chintamani. ವಿವರಗಳಿಗೆ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಮತ್ತೊಂದು ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರುಗೆ ಸಂಪರ್ಕಿಸಬಹುದು.
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಎಂಟು ಐದು ಸೊನ್ನೆ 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 ನಾಲ್ಕು ಏಳು ಒಂಬತ್ತು ಒಂಬತ್ತು ಎಂಟಿಗೆ ಸಂಪರ್ಕಿಸಬಹುದು.